ಹಾಯ್, ಹಲೋ, ನಮಸ್ಕಾರ. ಕನ್ನಡದ ಕಟ್ಟಪ್ಪ ಯಾರು ನಿಮಗೆ ಗೊತ್ತಿದೆಯಾ? ಕನ್ನಡದ ಕಟ್ಟಪ್ಪ ನಮ್ಮ ಬಿಗ್ ಬಾಸ್ನಲ್ಲೇ ಇದ್ದಾರೆ. ಇತ್ತೀಚೆಗೆ ಹೆಸರು ಮಾಡಿದ್ದಾರೆ ಕನ್ನಡದ ಕಟ್ಟಪ್ಪ ಅಂತ ನಾವೇ ಕೊಟ್ಟಿರುವ ಹೆಸರು. ಹಾಗೆಯೇ ನಮ್ಮ ಚಾನಲ್ ನೋಡ್ತಿರೋರು ಎಲ್ರಿಗೂ ನನ್ನ ಕಡೆಯಿಂದ ನಮಸ್ಕಾರ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ್ದಾಗಿ ಬಂದಿರೋ ಪ್ರತಿಭೆಗಳನ್ನ ಬೆಳೆಸಿ, ಉಳಿಸಿ ಆ್ಯಂಡ್ ನಮಗೆ ಒಂದು ಪ್ರೀತಿನ ಗಳಿಸೋಕ್ಕೆ ಅವಕಾಶ ಮಾಡಿಕೊಡಿ. ಕನ್ನಡದ ಕಟ್ಟಪ್ಪ ಅಂದರೆ ನಮ್ಮ ಬಿಗ್ ಬಾಸ್ನಲ್ಲಿ ರಘು ಅವರಿಗೆ ನಾವು ಕೊಟ್ಟಿರೋ ಹೆಸರು, ನನ್ನ ಏನು ಮನದಿಚ್ಛೆಯಿಂದ ಕೊಟ್ಟಿರುವ ಕನ್ನಡದ ಕಟ್ಟಪ್ಪ ಅಂತ ಹೆಸರು ಕೊಟ್ಟಿದ್ವಿ. ಯಾಕೆ ಅಂದರೆ ಅವರನ್ನ ಮೊನ್ನೆ ಲಾಸ್ಟ್ ವಾರದ ಟಾಸ್ಕ್ ನೋಡಿದಾಗ, ನಾಮಿನೇಷನ್ ನಡೆಯುವಾಗ ಗಿಲ್ಲಿಗೆ ಏನು ಚೂರಿ ಚುಚ್ಚಿದ್ರು ಬ್ಯಾಕಿಂದ, ಸೇಮ್ ಕಟ್ಟಪ್ಪ ಸ್ಟೈಲಲ್ಲೇ ಇತ್ತು. ಅದಕ್ಕೋಸ್ಕರ ಅದು ನ್ಯಾಯನ ನೀತಿನ ನಮ್ಗೆ ಗೊತ್ತಿಲ್ಲ, ಅದನ್ನು ನೀವೇ ಕಮೆಂಟ್ ಮಾಡಿ ಹೇಳಬೇಕು ನಮಗೆ. ಹೌದು, ಈ ವಾರ ಜೋಡಿ ಟಾಸ್ಕ್ ನಡೀತಿದೆ. ಏನಕ್ಕೆ? ಕ್ಯಾಪ್ಟನ್ಸಿ ಓಟಕ್ಕೆ. ಅದರಲ್ಲಿ ಅಶ್ವಿನಿ ಹಾಗೂ ರಘು ಅವರು, ನಮ್ಮ ಕನ್ನಡದ ಕಟ್ಟಪ್ಪ ಹೇಗೆ ಆಡ್ತಿದ್ದಾರೆ ಏನು ಅಂತ ನಿಮಗೆ ಈಗಾಗಲೇ ಗೊತ್ತಿರುತ್ತೆ. ಒಂದು ಜೋಡಿನ ಹೊರಗಡೆ ಇಡಬೇಕು. ಯಾವ ಜೋಡಿನ ಹೊರಗಡೆ ಇಟ್ಟಿರ್ತಾರೆ? ನಮಗೆ ನಿನ್ನೆ ಎಲ್ಲ ಭಯ ಆಗಿತ್ತು, ಗಿಲ್ಲಿ ಮತ್ತು ಕಾವ್ಯನೇನಾದ್ರು ಹೊರಗಡೆ ಇಟ್ಟಿದ್ದಾರಾ ಅಂತ. ಯಾಕೆ ಅಂದರೆ ನಾನು ಗಿಲ್ಲಿ ಅಪ್ಪಟ ಅಭಿಮಾನಿ ಅಂತ ಹೇಳ್ಬೋದು. ನಮ್ಮ ಹಳ್ಳಿ ಹುಡುಗ, ಕನ್ನಡದ ಹುಡುಗ, ಹಾಗೆ ಹಳ್ಳಿ ಪ್ರತಿಭೆ, ಅವನ ಮಾತು ಕೇಳೋಕ್ಕೆ ಚೆಂದ. ನಮ್ಮ ಸಪೋರ್ಟ್ ಯಾವತ್ತಿದ್ದರೂ ನಮ್ಮ ಅಚ್ಚುಮೆಚ್ಚಿನ ಏನು ಹಳ್ಳಿ ಹುಡುಗ, ನಮ್ಮ ಪ್ರೀತಿಯ ಮನೆ ಮಗ ಗಿಲ್ಲಿಗೆ ಅಂತ ಹೇಳ್ಬೋದು. ಎಲ್ಲ ಎಲ್ಲ ಒಂದು ಕಡೆ ನಮ್ಮ ಕಟ್ಟಪ್ಪ ಕಟ್ಟಪ್ಪ ಬುದ್ಧಿ ತೋರಿಸ್ತಾ ಇದ್ದಾರೆ. ಕನ್ನಡದ ಕಟ್ಟಪ್ಪ ಅಂತ ಹೆಸರು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಹೆಸರು ಉಳಿಸ್ಕೊಂತಾರ ಇಲ್ಲ ರಘು ಅವರೇ ಅಂತ ಪ್ರೀತಿಯಿಂದನೇ ಹೋಗ್ತಾರ ನೋಡಬೇಕು ಅಂತ ಇವತ್ತಿನ ಸಂಚಿಕೆನ ನಡೆಸೋಣ ಬನ್ನಿ. ಹೌದು, ಇವಾಗ ಕ್ಯಾಪ್ಟನ್ಸಿ, ಕಪಲ್ ಕ್ಯಾಪ್ಟನ್ಸಿ ಜೋಡಿ ಓಟ ಏನು ನಡೀತಿದೆ, ಅದರಲ್ಲಿ ರಾಶಿಕಾ ಮತ್ತು ಸೂರಜನ ಅವರು ಹೊರಗಡೆ ಇಟ್ಟಿದ್ದಾರೆ ಆಟದಿಂದ. ನೆನ್ನೆ ನೆಕ್ಸ್ಟ್ ಟಾಸ್ಕ್ ಏನು ಬರುತ್ತೆ ಅದರಲ್ಲಿ ಹಾಡಂಗಿಲ್ಲ, ಹಾಗೆ ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇಟ್ಟಿದ್ದಾರೆ. ಬಟ್ ನಾವೆಲ್ಲ ಅಂದ್ಕೊಂಡಿದ್ವಿ ಎಲ್ಲಿ ರಘು ರಘು ಬಂದ್ಬಿಟ್ಟು ನಮ್ಮ ಗಿಲ್ಲಿನ ಟಾರ್ಗೆಟ್ ಮಾಡಿ ಆಚೆ ಇಡ್ತಾರೆ ಅಂತ. ಬಟ್ ಇವಾಗಿನ ಅಪ್ಡೇಟ್ಸ್ಗಳನ್ನ ನೋಡ್ತಾ ಇದ್ದರೆ ರಾಶಿಕಾ ಹಾಗೂ ಸೂರಜು ಅದರಿಂದ ಆಚೆ ಬಿದ್ದಿದ್ದಾರೆ. ಬಟ್ ರಾಶಿಕಂಗೆ ನಮ್ಮ ಗಿಲ್ಲಿ ಮೇಲೆ ಅದು ಏನು ಉರಿ ಇದೆ ಅಂತ ನನಗೆ ಗೊತ್ತಿಲ್ಲ. ಹೋಗಿ ಬಂದು ಟಾರ್ಗೆಟ್ ಮಾಡ್ತಾರೆ. ಅವಳು ಮಾಡ್ತಿರೋದ್ರಲ್ಲಿ ನನಗೆ ತಪ್ಪು ಅಂತಲೇ ಜಾಸ್ತಿ ಅನಿಸುತ್ತೆ. ಯಾಕೆ ಅಂದರೆ ಅವಳು ಹೋಗಿ ಬಂದು ಕಾರಣ ಕೊಡೋದು. ಸೂರಜ್ ಒಂದು ಮಾತು ಹೇಳಿದ್ದ, ಅದು ತುಂಬಾ ಖುಷಿ ಆಯಿತು. ಯಾವಾಗೂ ಕಾಮಿಡಿ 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 ಅಂತಲೇ ಇಟ್ಕೊಂಬೇಡ, ಬೇರೆ ವಿಷಯದ ಬಗ್ಗೆ ಮಾತಾಡು, ನೀನು ಕೊಡ್ತೀಯ ಕಾರಣನ ಆ ರೀಸನ್ನ ಬಿಟ್ಟು ಮಾತಾಡು ಅಂತಂದ. ಅದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆದ್ರೂ ಈ ರಾಶಿಕಾಗೆ ಯಾಕೆ ಗಿಲ್ಲಿ ಕಂಡ್ರೆ ಪ್ರಾಬ್ಲಮ್ ಆಗುತ್ತೆ, ಗಿಲ್ಲಿ ಯದ್ವಾ ತದ್ವಾ ಉರಿಸ್ತಾನೆ ಅಂತನ? ಇನ್ನೇನು ಮಾಡೋಕ್ಕಾಗತ್ತೆ, ಹೋಗಿ ಬಂದು ಅವನ ಹತ್ರನೇ ತಗ್ಲಾಕೊಂಡ್ರೆ ಉರಿಸ್ತೇ ಬಿಡ್ತಾನ ನಮ್ಮ ಹುಡುಗ, ಉರಿಸ್ಲೇಬೇಕು ಅಲ್ವಾ? ಹೌದು, ಗಿಲ್ಲಿ ಮಾತುಗಳು ನಮಗೆಲ್ಲ ಕಚಗುಳಿ ಇಡ್ತಾ ಇರುತ್ತೆ, ಬಟ್ ಅಲ್ಲಿರೋರಿಗೆ ಸಿಕ್ಕಾಬಟ್ಟೆ ಬ್ಯಾಂಡ್ ಬಜಾಯಿಸ್ತಾ ಇರುತ್ತೆ. ಅದನ್ನು ನೋಡೋಕ್ಕೆ ನಮಗೆ ಖುಷಿನೋ ಖುಷಿ. ಹಾಗೆ ಇವತ್ತು ಇನ್ನೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದ್ರಲ್ಲಿ ಸೆಲೆಕ್ಟ್ ಆದಮೇಲೆ ಮತ್ತು ಯದ್ವಾ ತದ್ವಾ ಗೊತ್ತಲ್ಲ, ಮಾಳು ಮತ್ತು ಯಾರು ನಮ್ಮ ರಕ್ಷಿತಾದು ಕಾಟ್ಲೆ ಒಂದನ್ನ ಆಗಲೇ ಧ್ರುವನ್ ಜೊತೆ ಬಿಗ್ ಫೈಟಿಂಗ್ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಏನಾಗುತ್ತೆ ಆ ಪುಟ್ಟ ಹುಡುಗಿಗೆ? ಪುಟ್ಟ ಹುಡುಗಿ ಅಂತ ಕರಿಬೋದಾ? 24 ವಯಸ್ಸಾದ್ಮೇಲೆ ಯಾರು ಪುಟ್ಟ ಹುಡುಗಿ ಆಗಿರಲ್ಲ. ಆಲ್ಮೋಸ್ಟ್ 21, 22ಕ್ಕೆ ಎಲ್ಲ ಕಮಿಟ್ ಆಗ್ಬಿಟ್ಟಿರ್ತಾರೆ. ಏನೋ ಹೋಗ್ಲಿ ಬಿಡಿಯೇ ತೆಗಿ, ಅದು ಅವ್ರ ಲೈಫು, ಅವ್ರವ್ರ ಇಷ್ಟ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ಈ ಟಾಸ್ಕ್ ಆಡುವಾಗ ಈ ಹುಚ್ಚಾಟಗಳೆಲ್ಲ ಯಾಕೆ ಬೇಕು ಈ ರಕ್ಷಿತಾಗೆ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ಧ್ರುವಂತೂ ಅವ್ರ ಕೆಲಸ ಅವರು ಕರೆಕ್ಟಾಗಿ ಮಾಡ್ತಾರೆ, ನಿಯತ್ತಿಂದ ಮಾಡ್ತಾರೆ ಅನ್ನೋದಕ್ಕೆ ಮೂಲ ಉದಾಹರಣೆ ಏನು ಅಂದರೆ, ನಿನ್ನೆ ನಡೀತಿದ್ದ ಟಾಸ್ಕಲ್ಲಿ ಅವ್ರು ರಿಂಗ್ಗಳನ್ನ ಬಿಸಾಕ್ಬೇಕಾಗಿರುತ್ತೆ. ಅವ್ರಿಗೆ ಬೇಕಾದವ್ರಿಗೆ ಅವರು ಪಾರ್ಶಾಲಿಟಿ ಮಾಡಿ ಬೇಕಾದವ್ರಿಗೆ ಹಾಕೋಬೋದಿತ್ತು. ಬಟ್ ಆ ಮನುಷ್ಯ ಕಣ್ಣು ಮುಚ್ಕೊಂಡೇ ಎಲ್ರಿಗೂ ರಿಂಗ್ ಹಾಕಿದ್ರು. ಧ್ರುವಂತದ್ದು ಆ ಕಣ್ಣು ಮುಚ್ಕೊಂಡು ಹಾಕಿ ತುಂಬಾ ಇಷ್ಟ ಆಯಿತು ನನಗೆ. ಏನೇ ಇರ್ಬೋದು ಅದು ಧ್ರುವಂತ್ ಬಗ್ಗೆ ಇತ್ತೀಚೆಗೆ ನನಗೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ ಅವರ ಪರಿಸ್ಥಿತಿ ನೋಡಿ. ಮನೆಯವರೆಲ್ಲ ಒಂದಾರಿ ಆದರೆ ಧ್ರುವಂತೆ ಒಂದಾರಿ ಅನ್ನೋಂಗೆ ಆಗಿದೆ. ಏನೇ ಆದ್ರೂ ಇವಾಗ ಧ್ರುವಂತಿಗೆ ಕೊಟ್ಟಿರೋ ಕೆಲಸನ ಧ್ರುವಂತ್ ಕರೆಕ್ಟಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಆದರೆ ಈ ರಕ್ಷಿತಂಗೆ ಅದೇನಾಗುತ್ತೆ, ನಾನು ನನ್ನ ಇಷ್ಟ ನನ್ನ ಇಷ್ಟ ನಿನ್ನ ಇಷ್ಟ ಇದ್ದರೆ ನಿನ್ನ ಮನೆಗೆ ಹೋಗಿ ಮಾಡ್ಕ, ಅಲ್ಲೇನಕ್ಕೆ ಮಾಡ್ತಾ ಇದೀಯಾ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ರಕ್ಷಿತಾ ಫ್ಯಾನ್ಗಳಿಗೆ ಇವೆಲ್ಲ ಯಾವ ಅರ್ಥ ಆಗಲ್ಲ. ಅದೇನೋ ಒಂದು ಇಟ್ಕೊತಾರೆ, ಏನೋ ಒಂದು ಮಾತಾಡ್ತಾರೆ, ಅವ್ರಿಗೆ ತಡ ಬುಡ ಏನೂ ಗೊತ್ತಿರೋದಿಲ್ಲ. ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ, ಗಿಲ್ಲಿ ಮಾಡೋದು ಕರೆಕ್ಟಾ, ಗಿಲ್ಲಿ ಮಾಡೋದು ಕರೆಕ್ಟಾ ತಪ್ಪಾ ಅನ್ನೋದಕ್ಕಿಂತ ಹುಡುಗ ಒಬ್ಬಿಬ್ರು ನಗ್ಸೋದಿಲ್ಲ, ಇಡೀ ಕರ್ನಾಟಕಕ್ಕೆ ಬೇಕಾದ ಹುಡುಗ. ಹಾಗೆ ಎಷ್ಟು ಜನನ ನಗಿಸಿ ಸಣ್ಣ ಸಣ್ಣ ಪುಟ್ ಪುಟ್ಟ ಮಕ್ಳಿಗೂ ಕೂಡ ನಗಿಸ್ತಾನೆ ಅಂದರೆ, ಕೆಲವೊಬ್ಬರಿಗೆ ಇವಾಗ ಹೌದು ಒಂದು ಲಕ್ಷಾಂತರ ಜನನ ಒಬ್ಬ ವ್ಯಕ್ತಿ ನಗಿಸ್ತಿದ್ದಾನೆ ಅಂದರೆ ಅವನಿಂದನೂ ಕೆಲವೊಂದು ಸಣ್ಣ ಪುಟ್ಟ ತಪ್ಪಾದಾಗ ಆ ತಪ್ಪು ಜಾಸ್ತಿ ನಿಲ್ಲಲ್ಲ. ಲಕ್ಷನ ನೋಡಬೇಕು ಹೊರತು 10 ಜನಕ್ಕೆ ಹಾಕೋ ಪ್ರಾಬ್ಲಮ್ನ ನಾವು ನೋಡೋಕ್ಕಾಗೋದಿಲ್ಲ. ಯಾಕೆಂದರೆ ಒಂದೇ ಥರ ನೀವು ಕೆಲಸ ಮಾಡಿಕೊಂಡು ಆಟ ಆಡ್ಕೊಂಡು ಇದು ಮಾಡ್ಕೊಂಡು ಹೋದರೆ ಅಲ್ಲಿ ಏನು ಮಜಾ ಇದೆ? ನಮಗೆ ಮಜಾ ಬೇಕಾಗಿರೋದೇ ನಮ್ಗೆ ಗಿಲ್ಲಿ ಕೊಡ್ತಾ ಇರೋದು. ನಮ್ಗೆ ಟೈಮ್ ಪಾಸ್, ನಮಗೆ TV ಏನಕ್ಕೆ ನೋಡ್ತೀವಿ, ಏನಾದ್ರು ಒಂದು ಮನೋರಂಜನೆಗೋಸ್ಕರ ನೋಡ್ತೀವಿ. ಅದರಲ್ಲೂ ಈ BIG BOSS ಅಂತ ಶೋಗಳು ಬಂದರೆ ನೋಡ್ತೀವಿ ಹೆಂಗೆ ಹೆಂಗೆ ಅವ್ರವ್ರ ಆಟ ಹೆಂಗಿರುತ್ತೆ ಅಂತ. ಅದು ಬಿಟ್ಬಿಟ್ಟು ನೀನು ನೇರ ಫುಲ್ಲು ಮನೆ ಕೆಲಸ ಮಾಡಿಲ್ಲ, ನೀನು ಏನು ಮಾಡಿಲ್ಲ ಅಂತಂದರೆ ಹೆಂಗೆ? ಮನೆ ಕೆಲಸಕ್ಕೆ ಅಂತಲೇ ಸುಮಾರು ಜನ ಪಾಪ ತುಂಬ ಕಷ್ಟಪಟ್ಟು ದುಡಿತಿರ್ತಾರೆ. ಅವ್ರನ್ನ ತೊಗೊಂಡೋಗಿ ಒಳಗಡೆ ಬಿಟ್ಬಿಟ್ರೆ ನೀಟಾಗಿ ಕೆಲಸ ಮಾಡ್ಕೊಂಡಿರ್ತಾರಲ್ಲ, ಯಾಕೆ ಬೇಕು ಅಲ್ವಾ? ಕೆಲವೊಂದು ಲಾಜಿಕ್ ಇಲ್ಲದೇ ಕ್ವಶನ್ಗಳು ಮಾಡ್ತಾರೆ ಅಲ್ಲಿ. ಬಟ್ ಈ ರಾಶಿಗೆ ಅದು ಪ್ರಾಬ್ಲಮ್ಮೇ ಅದು. ಅವಳು ಆಡ್ತಾಳೆ, ಅವಳು ಏನು ಫಿಸಿಕಲ್ ಟಾಸ್ಕ್ ಬಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾಳೆ. ಬಟ್ ಅದನ್ನು ಹೆಂಗೆ ಉಳಿಸ್ಕೊಬೇಕು ಅದನ್ನು ಉಳಿಸ್ಕೊಳೋದೇ ಇಲ್ಲ. ಇನ್ನು ನಮ್ಮ ಕಟ್ಟಪ್ಪ ಮತ್ತು ಅಶ್ವಿನಿ ಮತ್ತು ಕ್ಯಾಪ್ಟನ್ ಆಗ್ತಾರ? ಕ್ಯಾಪ್ಟನ್ ಆದರೆ ನಮ್ಮ ಅಶ್ವಿನಿ ಮೇಡಮ್ನ ಹಿಡಿಯೋಕ್ಕಾಗುತ್ತಾ? ಯಾವ್ಯಾವ ರೇಂಜಿಗೆ ಆಡ್ತಾರೆ ಅದನ್ನೆಲ್ಲ ನೋಡಬೇಕು. ಬಟ್ ರಕ್ಷಿತಾ ಅದು ಓವರ್ ಆಗ್ತಾ ಇದೆ ನನಗಂತೂ ಅನ್ನಿಸ್ತಾ ಇದೆ. ಯಾರಿಗೇನು ಅನಿಸ್ತಿದೆಯೋ ಗೊತ್ತಿಲ್ಲ, ರಕ್ಷಿತಾ ಅದು ಯದ್ವಾ ತದ್ವಾ ಓವರ್ ಆಗ್ತಿದೆ. ನಾಳೆ ಎಪಿಸೋಡ್ನಲ್ಲಿ ಏನಾಗುತ್ತೆ ಏನು ಅಂತ ಮತ್ತೆ ನಾನು ಕೂಡ ನಿಮ್ಮ ಜೊತೆ ನೋಡೇ ಅಪ್ಡೇಟ್ಸ್ ಕೊಡ್ತೀನಿ. ಹಾಗೆ ಹೀಗೆ ನಮ್ಮ ಏನು ಹಳ್ಳಿ ಹುಡುಗನ ಬೆಳೆಸೋಣ ಅಂತ ಹೇಳ್ತಾ ಗಿಲ್ಲಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ನಾವು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಒಂದು ಆ ಥರ ಪ್ರತಿಭೆಗಳು ಮುಂದೆ ಬರಬೇಕು, ಅದೇ ನನ್ನ ಇಚ್ಛೆ. ಮನಸ್ಥಿತಿ ಏನೇ ಆಗಿರ್ಬೋದು, ಮನಸ್ಸುಗಳನ್ನು ನಗಿಸುವಂಥವನೇ ಕಿಲಾಡಿ, ಅವನೇ ನಮ್ಮ BIG BOSS winner ಆಗಬೇಕು ಅಂತ ನಮಗೆ ಆಸೆ. ಹಾಗೆ ಹೀಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಸಜೆಷನ್ಗಳು ಮತ್ತು ಬಿಗ್ ಬಾಸ್ನಲ್ಲಿ ಯಾರು ಸರಿ ಯಾರು ತಪ್ಪು, ನಾವು ಮಾತಾಡಿದ್ರಲ್ಲಿ ಏನಾದ್ರು ತಪ್ಪಿದೆಯಾ, ನಿಮ್ಮ ಅನಿಸಿಕೆಯನ್ನು ತಿಳಿಸ್ಕೊಡಿ. ನಮಸ್ಕಾರ, ಮತ್ತೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಧನ್ಯವಾದಗಳು.